ಅಲ್ಲ, ನನ್ನ ಜವಾಬ್ದಾರಿ, ನಾನು ಮಾಡ್ತೀನಿ ಅದನ್ನ.
ಸರ್, ಇವತ್ತೇ ಆ ಕೆಲಸ ಮಾಡಿ ಸರ್, ಮಾಡಿ ಕೆಲಸದ ಬಡಪಾಯಿ ಸರ್, ಮನೆ ನುಗ್ಗಿ ಕೊಯ್ತಾರೆ ಸರ್.
ಇವತ್ತಿಂದಲೇ ಮಾಡ್ತೀನಿ, ಮಾಡ್ತೀನಿ, ಮಾಡ್ತೀನಿ ಅದನ್ನ. ಅವನಿಗೆ.
ದಲಿತರ ಮೇಲೆ ಹಲ್ಲೆ ಮಾಡಿದ ಕಿಡಿಗೇಡಿಗಳನ್ನು ಬಂಧಿಸುವಂತೆ ಆಗ್ರಹಿಸಿ ಕರ್ನಾಟಕ ದಲಿತ ಸಿಂಹ ಸೇನೆ ಕಾರ್ಯಕರ್ತರು ಕೋಲಾರ ನಗರ ಹೊರವಲಯದಲ್ಲಿರುವ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಈ ವೇಳೆ ಕರ್ನಾಟಕ ದಲಿತ ಸಿಂಹ ಸೇನೆ ರಾಜ್ಯಾಧ್ಯಕ್ಷ ಹೂಹಳ್ಳಿ ಪ್ರಕಾಶ್ ಮಾತನಾಡಿ, ತಾಲೂಕಿನ ಸೋಮಸಂದ್ರ ಗ್ರಾಮದ ನಿವಾಸಿಗಳಾದ ದಲಿತ ಸಮುದಾಯಕ್ಕೆ ಸೇರಿದ ಭೈರಪ್ಪ ಹಾಗೂ ಮುಳವಾಗಲಪ್ಪ ಇವರ ಮೇಲೆ ವಿನಾಕಾರಣ ದೊಡ್ಡ ಕುರುಬರಹಳ್ಳಿ ಗ್ರಾಮದ ನಾಗರಾಜ್ ಹಾಗೂ ದೇವರಾಜ್ ಅನ್ನೋರು ಡಿಸೆಂಬರ್ 27ರಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಅಂತ ಆರೋಪಿಸಿದರು.
ಸೇನೆಯಿಂದ ಒಂದು ಹೋರಾಟ ಇಟ್ಕೊಂಡಿದ್ದೀವಿ ನಾಗಲೇ SC/ST cell Kolar. ಏನಪ್ಪ ವಿಷಯ ಏನಪ್ಪ ಅಂದರೆ, ಸೋಮಸಂದ್ರ ಗ್ರಾಮ, ಕೋಲಾರ ತಾಲೂಕು ಹೋಳೂರು ಹೋಬಳಿ ಸೋಮಸಂದ್ರ ಗ್ರಾಮದಲ್ಲಿ ಒಬ್ಬ ದೊಡ್ಡ ಕುರುಬರಹಳ್ಳಿ ನಾಗರಾಜ್ ಬಿನ್ ದೇವರಾಜ್ ಅನ್ನುವರು ಮನೆಗೆ ನುಗ್ಗಿ ಒಬ್ಬ ಅಮಾಯಕ ದಲಿತ ಕುಟುಂಬವರನ್ನು ಕತ್ತಿ ಸೀಳೋ ಥರ ಕೊಯ್ತಾರೆ. ಕತ್ತು ಸೀಳೋ ಥರ ಕೊಯ್ದು ಇವರಿಗೆ ಗಾಯ ಮಾಡಿ SNR hospital ದಾಖಲೆ ಆಗಿದೆ. ಇವತ್ತು 8 ದಿವಸ ಆಗಿದೆ. ಇವತ್ತು ಕೂಡ ಪೊಲೀಸ್ ಇಲಾಖೆ ಅರೆಸ್ಟ್ ಮಾಡೋ ಕಾರ್ಯನೇ ಮಾಡಲಿಲ್ಲ. ಆದ್ದರಿಂದ ಇವತ್ತು ನಮ್ಮ SC/ST cell DSP Vasantha sir ಮತ್ತು ತ್ಯಾಗರಾಜ್ ಸರ್ ಬಂದು ಮೆಮೊರಂಡಮ್ ತಗೊಂಡಿದ್ದಾರೆ. ಆದಷ್ಟು ಬೇಗ ಅರೆಸ್ಟ್ ಮಾಡ್ತೀವಿ ಅಂತ. ದಲಿತರಿಗೆ ಅನ್ಯಾಯ ಆದರೆ ಯಾವತ್ತೂ ಕೂಡ ಕ್ಷಮಿಸೋದಿಲ್ಲ. ಏನು ಕೊತ್ತೂರು ಮಂಜು ಕೇಸ್ ಆಗಿರ್ಬೋದು, ಈ ಕೇಸ್ ಆಗಿರ್ಬೋದು, ಯಾವುದೇ ಕೇಸಲ್ಲಿ ಕ್ರಮ ಕೈಗೊಂಡಲ್ಲೇ ಪ್ರಭಾವಿಗಳ ಕೈವಾಡ ಇದೆ ಅಂತ ನನ್ನ ಭಾವನೆ. ಆದ್ದರಿಂದ ನಾವು ವಾರ್ನಿಂಗ್ ಎಚ್ಚರಿಕೆ ಕೊಟ್ಟಿದ್ದೀವಿ ಇಲಾಖೆಗೆ. ಆದಷ್ಟು ಬೇಗ ದೊಡ್ಡ ಕುರುಬರಳ್ಳಿ ನಾಗರಾಜ್ ಅವರನ್ನು ಬಂಧಿಸಿ ನ್ಯಾಯ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದ್ದರಿಂದ ನಾವು SPಗೆ ಮೆಮೊರಂಡಮ್ ಕೊಟ್ಟು ನಾವು ಈ ಹೋರಾಟವನ್ನು ಇಲ್ಲಿಗೆ ಬಿಡ್ತಾ ಇದ್ದೀವಿ. ನ್ಯಾಯ ಸಿಗೋವರೆಗೂ ಬಿಡೋ ಪ್ರಶ್ನೆನೇ ಇಲ್ಲ. ಜೈ ಭೀಮ್, ಜೈ ಭಾರತ್.
ತಲೆಗೆ ಕೈಕಾಲಿಗೆ ಹೊಡೆದ ರೀತಿ ನೋಡಿದ್ರೆ ಭಯವಾಗುತ್ತೆ. ಗಂಭೀರ ಹಲ್ಲೆಯಿಂದ ಅತಿಯಾಗಿ ರಕ್ತಸ್ರಾವವಾಗಿ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಸಹ ಪಡೆದಿದ್ದಾರೆ. ನಿರಂತರ ದಲಿತರ ಮೇಲೆ ಹಲ್ಲೆ, ದೌರ್ಜನ್ಯ, ವಂಚನೆಯಂತಹ ಪ್ರಕರಣಗಳು ನಡೀತಲೇ ಇವೆ. ಜಾತಿ ಪ್ರಮಾಣ ಪತ್ರದ ವಂಚನೆ ಮಾಡಿದ ಶಾಸಕ ಕೊತ್ತೂರು ಮಂಜುನಾಥ್ರ ಮೇಲೂ ಕ್ರಮ ಕೈಗೊಂಡಿಲ್ಲ ಅಂತ ಕಿಡಿಕಾರಿದ್ರು. ಹಲ್ಲೆ ನಡೆದ ದಿನ ಗ್ರಾಮಾಂತರ ಠಾಣೆಯಲ್ಲಿ ದೂರು ನೀಡಿ ಎಫ್ಐಆರ್ ದಾಖಲಿಸಲಾಗಿದೆ. ಆದರೆ ಈವರೆಗೂ ಹಲ್ಲೆಕೋರರನ್ನ ಬಂಧಿಸಿಲ್ಲ. ಕೂಡಲೇ ಆರೋಪಿಗಳನ್ನ ಬಂಧಿಸಿ ಕಾನೂನು ಕ್ರಮ ಜರುಗಿಸಬೇಕು ಅಂತ ಆಗ್ರಹಿಸಿದ್ರು.
ಕೆಲಸಕ್ಕೆ ಬಾರದ ಪೊಲೀಸ್ ಇಲಾಖೆಗೆ, ನಮ್ಗೆ ವಂಚನೆ ಮಾಡುತ್ತಿರುವ DCSಲ್ಗೆ ಬೇಕೇ ಬೇಕು, ಬೇಕೇ ಬೇಕು.